ಹಾಯ್ ನಮಸ್ಕಾರ, ನಾನು ನಿಮ್ಮ ಡ್ರೈವಿಂಗ್ ಲವರ್. ಟೈಮ್ ಬಂದು ಹನ್ನೊಂದುವರೆ. ಡ್ಯೂಟಿ ಎಂಡ್ ಮಾಡೋ ಟೈಮು ಎಂಡ್ ಮಾಡಿದ್ದೀನಿ ಆಲ್ರೆಡಿ, ಮನೆ ಹತ್ರ ಬಂದಿದ್ದೀನಿ. ಊಬರ್ ಬ್ಲಾಕ್ ಆಗಿರೋ ಕಾರಣ ನಿಮ್ಗೆಲ್ಲರಿಗೂ ಗೊತ್ತು ಮಾಡ್ತಾ ಇಲ್ಲ ಅಂತ ಎಲ್ಲ ಕೇಳ್ತಾ ಇದ್ದೀರಾ. ಓಲಾ ರ್ಯಾಪಿಡೋ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ. ಊಬರಲ್ಲಿ ಇನ್ನೂರೈವತ್ತು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಓಡಿಸಿದ್ರು ಅಷ್ಟು ಅಮೌಂಟ್ ಆಗುತ್ತೆ. ರ್ಯಾಪಿಡೋ ಓಲಾದಲ್ಲಿ ಇವತ್ತು ಅಷ್ಟು ಓಡಿಲ್ಲ, ಒಂದು ನೂರ ಐವತ್ತು ಹತ್ತತ್ರ ಓಡೈತೆ ಅಷ್ಟೇ. ಆದರೂ ಅರ್ನಿಂಗ್ಸ್ ಚೆನ್ನಾಗೈತೆ. ಅರ್ನಿಂಗ್ಸ್ ಎಷ್ಟು ಅಂತ ಮೆನ್ಷನ್ ಮಾಡಲ್ಲ, ತಿಳ್ಕೊಬೇಕು ಅನ್ನಂಗಿದ್ರೆ ಕಮೆಂಟ್ ಹಾಕಿ, ಇಲ್ಲ ಮೆಸೇಜ್ ಹಾಕಿ ತಿಳಿಸ್ಕೊಡ್ತೀನಿ. ಹಂಗೆ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ. ಬ್ಯಾಡ್ ಕಮೆಂಟ್ ಹಾಕೋರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಳಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ತುಂಬ ಜನ ಅವ್ರು ಹಾಕಿರೋ ಅವ್ರು ಹಾಕಿರೋ ಬ್ಯಾಡ್ ಕಮೆಂಟಿಗೆ ನೀವು ರೆಸ್ಪಾನ್ಸ್ ಮಾಡ್ತೀರಾ, ಅಷ್ಟು ಸಾಕು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ನಾವು ಹೊರಟ್ವಿ ಡ್ಯೂಟಿ ಕಡೆ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಒಳ್ಳೆ ಮನಸ್ಸಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ ದುಡಿಮೆ ಆಗುತ್ತೆ. ನಮ್ಮ ರಾಣಿ ನೋಡಿದ್ರೆ ಕೆಳಗಡೆ ನಿಂತವಳೆ. ಹೋಗ್ಬಿಟ್ಟು ನನ್ನ ಅಂಬಾರಿನ ರಥನ ಕ್ಲೀನ್ ಮಾಡಿಕೊಂಡು ನಾವು ಹೊರಟ್ವಿ ಸಿ ಎನ್ ಜಿ ಬಂಕ್ ಕಡೆ. ಸಿ ಎನ್ ಜಿ ಫಿಲ್ ಮಾಡಿಸ್ಕೋಬೇಕು ಅಂದರೆ ನಾವು ಹಾಕ್ಸ್ಕೊಳೋದು ಬೊಮ್ಮಸಂದ್ರ, ಯಾಕಂದರೆ ಮೈಲೇಜ್ ಚೆನ್ನಾಗಿ ಬರುತ್ತೆ ಒಂದೇ ಹತ್ರ ಹಾಕ್ಸಿದ್ರೆ. ಅಲ್ಲಿ ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು ಫಸ್ಟ್ನೇ ಡ್ಯೂಟಿ ರ್ಯಾಪಿಡೋ ಆನ್ ಮಾಡಿದೆ. ಫಸ್ಟ್ನೇ ಡ್ಯೂಟಿ ಲಾಂಗ್ ಬಿತ್ತು, ಇದೊಂದೇ ಲಾಂಗ್ ಬಿದ್ದಿದ್ದು, ಮತ್ತು ಇನ್ಯಾವುದು ಬಿದ್ದಿಲ್ಲ. ಅಲ್ಲಿಂದ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಸಣ್ಣ ಪುಟ್ಟ ಡ್ಯೂಟಿ ರ್ಯಾಪಿಡೋದಲ್ಲೇ. ಅಲ್ಲಿಂದ ಸ್ಟಾರ್ಟ್ ಆಯಿತು ಬರೇ ಐದು ಕಿಲೋಮೀಟ್ರು, ಆರು ಕಿಲೋಮೀಟ್ರು, ಏಳು ಕಿಲೋಮೀಟ್ರು. ಎರಡು ಡ್ಯೂಟಿ ರ್ಯಾಪಿಡೋದಾಗ ಮಾಡೋದು, ಮತ್ತೆ ಇನ್ನೆರಡು ಡ್ಯೂಟಿ ಓಲಾದಲ್ಲಿ ಮಾಡೋದು. ಇದೇ ಆಯಿತು. ಹೊಟ್ಟೆ ಬೇರೆ ಹಸಿತಾಯಿತ್ತು. ಕಾಡು ಬಿಸ್ನಳ್ಳಿಗೆ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಊಟ ಮಾಡಿಕೊಂಡು ಮತ್ತೆ ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಕೊಟ್ಟ ಓಲಾದಾಗೆ. ಅಲ್ಲೋಗಿ ಅವ್ರನ್ನ ಡ್ರಾಪ್ ಮಾಡಿ ಅಮೌಂಟ್ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಲಾಂಗ್ ಡ್ಯೂಟಿ ಒಂದು, ಅಲ್ಲಿಂದ ಅವ್ರನ್ನ ಹೋಗಿ ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ರ್ಯಾಪಿಡೋ ಆನ್ ಮಾಡಿದೆ. ಮತ್ತೆ ರ್ಯಾಪಿಡೋಯಿಂದ ಕೋರಮಂಗಲ, ಕೋರಮಂಗಲದಿಂದ ಸರ್ಜಾಪುರ ಬಿತ್ತು. ಮತ್ತೆ ಅಲ್ಲಿಂದ ಪ್ಯಾಲೇಸ್ ರೋಡಿಗೆ ಬಿತ್ತು. ಅಲ್ಲಿ ಬ್ರಿಗೇಡ್ ರೋಡಲ್ಲಿ ಲೈಟಿಂಗ್ಸ್ ನೋಡಿಕೊಂಡು ಜಿಂಗ್ಚಕ್ ಜಿಂಗ್ಚಕ್ ಅಂತ ಮಿಂಚ್ತಾಯಿದ್ರು. ಆದರೆ ಏನು ಮಾಡೋದು, ನಮ್ಮದು ಗಾಡೀಲಿ ಮಿಂಚೋದು, ಅವ್ರದ್ದು ಪಾರ್ಟಿಲಿ ಮಿಂಚೋದು. ಅಲ್ಲಿಂದ ಮತ್ತೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಆ ಕಡೆಯಿಂದ ಮನೆ ಕಡೆ ಯಾವುದಾದ್ರೂ ಕೊಡಿದೆ. ಯಾಕಂದರೆ ಮನೆ ಕಡೆ ನಾನು ಯಾವತ್ತೂ ಖಾಲಿ ಹೋಗಲ್ಲ.
ಖಾಲಿ ಹೋದರೂ ಸುಮ್ಮನೆ ಲಾಸ್ ಆಗುತ್ತೆ ಅಂದ್ಕೊಂಡು ಗೋವಮ್ ಹಾಕ್ಬಿಡ್ತೀನಿ ಎಲ್ಲದ್ರಾಗೂ. ಗೋವಮ್ ಹಾಕ್ಕೊಂಡು ನೋಡಿದ್ರೆ ಅಲ್ಲಿಂದ ಕೊಟ್ಟ ಬೇಗೂರು ಸಿಂಗ್ಸಂದ್ರಕ್ಕೆ. ಹೆಂಗೂ ನಮ್ಮ ಪುಣ್ಯ ದೇವ್ರ ದಯ ಒಳ್ಳೇದಾಯಿತು ಅಂದ್ಕೊಂಡು ಇನ್ನು ನಾವು ಹೊರಟ್ವಿ ಮನೆ ಕಡೆ. ನೋಡಿದ್ರೆ ಇನ್ನೂ ಎರಡು ಪಾಯಿಂಟ್ ಸಿ ಎನ್ ಜಿ ಉಳ್ದೈತೆ. ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ. ಇನ್ನು ಮನೆಗೆ ಹೋಗೋ ಅಷ್ಟೊತ್ತಿಗೆ ಆಗೋಗುತ್ತೆ ಹನ್ನೆರಡು, ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಗುತ್ತೆ ಅಂದ್ಕೊಂಡು ನೋಡ್ತಾ ಇರ್ಬೋದು. ಇವತ್ತಿನ ಅರ್ನಿಂಗ್ಸು ಪರವಾಗಿಲ್ಲ, ಹೆಂಗೋ ನಮ್ಮ ಪುಣ್ಯ ಚೆನ್ನಾಗಿ ಆಗೈತೆ. ರ್ಯಾಪಿಡೋದಲ್ಲಿ ಇಷ್ಟು ಮಾಡಿದ್ದೀನಿ, ಓಲಾದಾಗೂ ಕಡಿಮೆ ಇವತ್ತು ಮಾಡಿರೋದು, ಪರವಾಗಿಲ್ಲ. ನಮ್ಮ ಟಾರ್ಗೆಟ್ ಇವತ್ತು ರೀಚ್ ಆಗೈತೆ ದೇವ್ರ ದಯದಿಂದ. ಆದರೆ ಕಿಲೋಮೀಟ್ರ್ ಜಾಸ್ತಿ ಓಡಿಲ್ಲ ಅಂದ್ಕೊಂಡು ನಾವು ಡ್ಯೂಟಿ ಸ್ಟಾಪ್ ಮಾಡಿಬಿಟ್ಟು ಇನ್ನು ನಾವು ಮನೆಗೆ ಹೊರಡೋ ಸಮಯ. ಯಾಕೆಂದರೆ ಬೆಳಗ್ಗೆನೇ ಎದ್ದು ದಾವಣಗೆರೆಗೆ ಬಾಡಿಗೆ ಐತೆ, ಔಟ್ ಆಫ್ ಸ್ಟೇಷನ್ನು, ಹೆಬ್ಬಾಳದಿಂದ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೋಗ್ಬಿಟ್ಟು ಊಟ ಮಾಡಿ ಮಲ್ಕೊಳೋಣ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲರಿಗೂ ಸಿಗೋಣ. ಅಲ್ಲಿವರೆಗೂ ಎಲ್ಲ tata, bye bye, see you ಹೇಳ್ತಾ ಇದ್ದೀನಿ.